ಕನ್ನಡ ಕೊರಳು ಪ್ರೇರಣಾತ್ಮಕ ಭಾಷಣಗಳು, ಸ್ಪೂರ್ತಿಯಿಂದ ಎಲ್ಲವೂ ಸಾಧ್ಯ. ನಮಸ್ಕಾರಗಳು. ನನ್ನ ಸ್ಫೂರ್ತಿಯಿಂದ ನಾನು ಏನನ್ನು ಸಾಧಿಸಬಲ್ಲೆ? ಇದು ಸಾಧ್ಯವೇ? ಅದರ ಬಗ್ಗೆ ಕೆಲವು ಮಾತುಗಳು. ವಿದ್ಯಾರ್ಥಿಗಳು ಎಂದರೆ ಕಲಿಯುವ ಹಂತದಲ್ಲಿದ್ದೇವೆ ಎಂದು ಅರ್ಥ. ಕಲಿಕೆಯ ಹಾದಿ ಚಂದವದು, ಆದರೆ ಕೆಲವೊಮ್ಮೆ ಕಠಿಣವೂ ಆಗಿರಬಹುದು. ಪರೀಕ್ಷೆ, ಸ್ಪರ್ಧೆ, ಆತಂಕ, ಒತ್ತಡ ಎಲ್ಲವೂ ನಮಗೆ ಸಹಜ. ಆದರೆ ಈ ಎಲ್ಲವನ್ನು ಮೀರಿ ನಾವು ಮುನ್ನಡೆಯಬೇಕಾದರೆ ನಮ್ಮೊಳಗೆ ಒಂದು ಶಕ್ತಿ ಬೇಕು, ಅದು ಸ್ಫೂರ್ತಿ. ಸ್ಫೂರ್ತಿ ಎಂದರೆ ಎದ್ದೇಳಿಸುವ ಶಕ್ತಿ. ಅದು ನಮ್ಮೊಳಗಿನ ಶಕ್ತಿ, ನಮ್ಮ ಕನಸುಗಳನ್ನು ಬೆನ್ನಟ್ಟುವ ಹವಣಿಕೆ, ನಮ್ಮ ಗುರಿಗಳನ್ನು ತಲುಪುವ ಬಲ. ವೈಜ್ಞಾನಿಕವಾಗಿ ಹೇಳಬೇಕಾದರೆ ಮನುಷ್ಯನ ಮೆದುಳಿಗೆ ನಾವೇನನ್ನು ಹೇಳುತ್ತೇವೆಯೋ ಅದು ನಂಬುತ್ತೆ. ಹಾಗಾದರೆ ನಾವೇ ನಾವು ಅಸಾಧ್ಯ ಎಂದುಕೊಂಡರೆ ಅದು ನಿಜವಾಗುತ್ತದೆ. ಆದರೆ ನಾವು ನಾನು ಸಾಧ್ಯ ಮಾಡಬಲ್ಲೆ ಎಂದುಕೊಂಡರೆ ಅದು ಕೂಡ ನಿಜವಾಗುತ್ತದೆ. ನಮ್ಮ ಮೆದುಳು ನಮ್ಮ ಶಕ್ತಿ ಕೇಂದ್ರ. ನಾವೇ ನಾವು ಯಾರು ಎಂಬುದನ್ನು ನಿರ್ಧರಿಸಬಲ್ಲವರು. ನಾವು ಅಸಾಧ್ಯ ಎನಿಸಬಹುದಾದ ಕನಸುಗಳನ್ನು ಸಾಧನೆಗೆ ತರುವವರು ಬೇರೆಯವರಲ್ಲ, ನಾವೂನೇ. ನೀವು ವಿದ್ಯಾರ್ಥಿಯಾದರೂ, ಉದ್ಯೋಗಕ್ಕಾಗಿ ಸಾಧ್ಯತೆ ಹುಡುಕುತ್ತಿದ್ದವರಾದರೂ, ಅಥವಾ ಬದುಕಿನಲ್ಲಿ ದಿಕ್ಕು ತೋಚದಷ್ಟು ತೊಂದರೆಗೊಳಗಾದರೂ ಒಂದು ಮಾತು ನಿಮ್ಮನ್ನು ದಾರಿ ತೋರಿಸುತ್ತದೆ: ನನಗೇಕೆ ಸಾಧ್ಯವಿಲ್ಲ? ಈ ಪ್ರಶ್ನೆಯ ಉತ್ತರ ಹುಡುಕಿ. ಸಾಧನೆಗೆ ಯಾವುದೇ ಮಾಪಕವಿಲ್ಲ. ಕೆಲವರು ಬೇಗ ಸಾಧಿಸುತ್ತಾರೆ, ಕೆಲವರು ನಿಧಾನವಾಗಿ. ಆದರೆ ಎಲ್ಲರಿಗೂ ತಮ್ಮದೇ ಆದ ಕಾಲ, ತಮ್ಮದೇ ಆದ ಹೊಳಪು. ನಿಮಗೆ ಯಾರಾದರೂ ಇದು ನಿನ್ನಿಂದ ಆಗಲ್ಲ ಎಂದರೆ ನೀವು ನಗು ಮಾಡಿ ಉತ್ತರಿಸಬೇಕು, ನಾನು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದೇನೆ, ನನಗೆ ಸಾಧ್ಯ. ಯಾವಾಗ ನೀನು ನಿನ್ನ ಮೇಲೆ ನಂಬಿಕೆ ಇಡುತ್ತೀಯೋ ಆಗ ನಿನ್ನೊಳಗಿನ ಶಕ್ತಿ ಅಪಾರವಾಗುತ್ತದೆ. ನೀನು ಕೇಳಬಹುದು, ನಮಗೆ ಸ್ಫೂರ್ತಿ ಎಲ್ಲಿಂದ ಬರುವುದು? ಇದರ ಉತ್ತರ ಬಹಳ ಸರಳ. ನಿಮ್ಮ ಅಮ್ಮ ಅಪ್ಪನಿಂದ, ನಿಮ್ಮ ಶಿಕ್ಷಕರಿಂದ, ನಿಮ್ಮ ನೆಚ್ಚಿನ ನಾಯಕನಿಂದ ಅಥವಾ ನಿಮ್ಮದೇ ಹೃದಯದಿಂದ. ಡಾ. APJ Abdul ಕಲಾಂನವರು ಎಂದಿದ್ದರು, ನೀವು ಕನಸು ಕಾಣಬೇಕು, ಆ ಕನಸುಗಳನ್ನು ನಿಜವನ್ನಾಗಿಸಲು ದುಡಿಯಬೇಕು. ಅವರು ಯಾವುದೋ ಮಹಾನಗರದ ವಿದ್ಯಾಲಯದಲ್ಲಿ ಓದಿಲ್ಲ. ಅವರು ತಮಾಷೆಯ ಬದುಕಿನಲ್ಲಿ ಶ್ರಮದಿಂದ ಸಾಗಿದರು. ಅವರ ಸಾಧನೆ ನಮಗೆ ಬೃಹತ್ ಪ್ರೇರಣೆಯಾಗಿದೆ. ಪ್ರಿಯ ವಿದ್ಯಾರ್ಥಿಗಳೇ, ನೀವು ಎಷ್ಟು ಬಾರಿ ಸೋತರೂ ಬೇಸರ ಪಡಬೇಡಿ. ಪ್ರತಿ ಸೋಲು ಒಂದು ಪಾಠ, ಪ್ರತಿದಿನ ಹೊಸ ಅವಕಾಶ. ನೀವು ಏನು ಬೇಕಾದರೂ ಆಗಬಹುದು.
ವಿಜ್ಞಾನಿ, ಶಿಕ್ಷಕ, ಆಟಗಾರ, ಕವಿ, ವೈದ್ಯ, ನಾಯಕರಾಗಬಹುದು, ಬದಲಾವಣೆಯ ಪ್ರೇರಕ ಶಕ್ತಿಯಾಗಬಹುದು. ಅದಕ್ಕಾಗಿಯೇ ನಾವು ಪ್ರತಿದಿನ ನಮ್ಮ ಮೇಲೆ ನಂಬಿಕೆ ಇಡಬೇಕು. ನಾನೇನು ಸಾಧಿಸಬಹುದು ಎಂಬ ಆತ್ಮವಿಶ್ವಾಸವೇ ನಿಮ್ಮ ನಿಜವಾದ ಸ್ಫೂರ್ತಿ. ಹೆಚ್ಚು ಓದಿ, ಹೆಚ್ಚು ಕೇಳಿ, ಹೆಚ್ಚು ಪ್ರಶ್ನಿಸಿ ಮತ್ತು ಬಹುಶಃ ಮುಖ್ಯವಾಗಿ ಹೆಚ್ಚು ಪ್ರಯತ್ನಿಸಿ. ಯಾಕೆಂದರೆ ಸಾಧನೆಗೆ ಶ್ರಮವೇ ಮೆಟ್ಟಿಲು, ಆತ್ಮವಿಶ್ವಾಸವೇ ಹತ್ತುವ ಪಾದ. ಸಾಧನೆ ಒಂದು ದಿನದಲ್ಲಿ ಆಗದು, ಆದರೆ ಪ್ರತಿದಿನದ ಪ್ರಯತ್ನ ಅದನ್ನು ಸಾಧ್ಯವಾಗಿಸುತ್ತದೆ. ಚಿಕ್ಕದೊಂದು ಉಕ್ತಿಯಿಂದ ಈ ಭಾಷಣವನ್ನು ಮುಕ್ತಾಯಿಸುತ್ತೇನೆ. ಬೇಲಿ ಕಟ್ಟಿದವರಿಗೆಲ್ಲ ತೋಟ ಸಿಗಲ್ಲ, ಬೆಳೆ ಬೆಳೆದವರಿಗೆ ಮಾತ್ರ ಫಲ ಸಿಗುತ್ತದೆ. ಅದು ಏನು ಅರ್ಥ? ಕೇವಲ ಯೋಚನೆ, ಮಾತುಗಳಲ್ಲ. ಕರ್ಮವಿದೆ, ಕಾರ್ಯವಿದೆ, ಪ್ರಯತ್ನವಿದೆ. ಅದರ ಜೊತೆಗೆ ಬಾಳಿದರೆ ನಿಮ್ಮ ಯಶಸ್ಸು ನಿಶ್ಚಿತ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಕನ್ನಡ ಭಾಷೆ ನಮ್ಮ ಭಾಷೆ. ಕನ್ನಡದಲ್ಲಿ ಕತೆ, ಪ್ರಬಂಧ, ಭಾಷಣ, ವಿಮರ್ಶೆ, ಸಾಮಾನ್ಯ ಜ್ಞಾನ, ಒಗಟುಗಳು, ಗಾದೆ ಮಾತುಗಳು, ಹೀಗೆ ಹಲವಾರು ವಿಷಯದೊಂದಿಗೆ ನಿಮ್ಮೊಂದಿಗೆ ಬರುತ್ತಿರುತ್ತೇನೆ. ಕನ್ನಡ ಕೊರಳು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.